ಒಂದು ಡೀಲ್ ಬಂದೈತಿ.
ಡೀಲ್ ಅಮೌಂಟ್ ಎಷ್ಟು ಹತ್ರದ?
5.
ಹ್ಞೂ, ಇರಲಿ. ಡೀಲ್ ಏನದು?
ಹೇಳ್ತೀನಿ ನೋಡ. ಗೋಲ್ ಕಡೆ ಫೋಕಸ್ ಮಾಡು, ಹೋಲ್ ಕಡೆ ಅಲ್ಲ. ಜೀವನದಾಗ ಮುಂದೆ ಬರ್ತಿ.
ಆಯ್ತಣ್ಣ.
ಗಾಡ್ಯಾಗ ಸ್ಯಾಂಪಲ್ ಇಟ್ಟಿನಿ, ಹೋಗಿ ಟಿವನ್ ಕೈ ಕೊಟ್ಟು ಬಾ.
ಅವನ ಕೈ ಕೊಟ್ಟು ಬರ್ಕ ತೊಗೊಂಡು ಹೋಗ್ಯದಣ್ಣ.
ಹೇಳ್ತೀನಿ. ಕುಷ್ಟಗಿ ಬಸ್ ಸ್ಟ್ಯಾಂಡ್ ನೋಡಿ ಅಣ್ಣ?
ನೋಡೀನಿ.
ಅದ್ರ ಮಗ್ಲೊಂದು ಬೇಕ್ರಿ ಐತಲ್ಲ, ಗೊತ್ತನ?
ಏ ನೋಡ್ರಣ್ಣ, ಇಲ್ಲಿ ಪಪ್ಸ್ ಮಾತ್ರ ಭಾರಿ ಸಿಗ್ತಾವ.
ಅದ್ರ ಮಗ್ಲೊಂದು ಸಣ್ಣ ಪೆಟ್ಟಿಗೆ ಅಂಗಡಿ ಐತೆ ನೋಡಿ, ನೋಡಿ ಅಲ್ಲ?
ಅಲ್ಲೇ ಪಕ್ಕ ಐತಲ್ಲ, ನೋಡೀನಿ. ಎಲ್ಲ ನೋಡಿ, ಅದು ನೋಡಿಲ್ಲ ನಾನು.
ಹಂಗಾರ ಅದ್ರ ಮಗ್ಳು ಸಣ್ಣದೊಂದು ಸಂದೆ ಐತಿ, ಗೊತ್ತಿರ್ಬೇಕು ನಿನಗೆ.
ಹಾಂ, ಅಲ್ಲೇ ಐತಲ್ಲ ಪಕ್ಕ ಅಲ್ಲೇ.
ಹೋಗ, ಅಲ್ಲಿ ಸಂಧ್ಯಾಗ ಒಬ್ಬ ಇರ್ತಾನ, ಒಂದು 5 ನಿಮಿಷದ ಕೆಲಸ ಇರ್ತೈತಿ, ಹೊಳ್ಳಿ ನಿಂಗೆ ರೊಕ್ಕನೂ ಕೊಟ್ಟು ಕಳಿಸ್ತಾನ. ಹೋಗ, ಅವು ಏನು ಮ್ಯಾಟ್ರ್ ಅಂತ ಹೇಳ್ತಾನ. ಏನ ಕುಳಿ ಶಾರು ಹೇಳ್ದಷ್ಟು ಮಾಡು, ಹಲಕಟ್ಟಿ ಹೋಗಿ ಗೊತ್ತಿಲ್ಲ ನಿನಗೆ. ಹೋಗು, ಎದ್ದು ಶಣೆ.
ಈ ನಮ್ಮಣ್ಣ ಯಾವಾಗ ಅಲ್ಲಿಗೆ ಹೋಗಿದ್ದ? ಎಲ್ಲ ವಿಷಯ ತಿಳ್ಕೊಂಬಿಟ್ಟಾನಲ್ಲ. ಹಿಂಗೆ ಮಾಡಿ ಹಿಂಗೆ ಮಾಡಿ ಎಷ್ಟು ದುಡ್ಡು ಗಳಿಸ್ಯಾನೋ ಏನು ಮಾಡ್ಯಾನ ಯಾರಿಗೆ ಗೊತ್ತು.
ಹೋದ್ನ? ಕಾಣಂಗಿಲ್ಲ.
ಹೇಳಣ್ಣ, ಎಷ್ಟು ಹೊಲ್ಸೋದು ನೋ ಮರ ಅವನು.
ಯಾಕೆ ಏನತ್ತ?
ಅವನು ಅವನು ಓ ಬಾಗಲ ಹಾಕಿದ್ರೆ ಚಡ್ಡಿ ಹಾಕಿದ್ರೆ ಹಂಗ ಮಕ್ಕೊಂಡು ಅವನು ಅವನು ನಾನು ಬಾಗಲ ತಕ್ಕ ತೆಗೆದು ಇಡ್ಲಿಲ್ಲ, ನನ್ನ ಕಣ್ಣು ಓದಾಕೋದು ಮರೆ ಅವನು ಅವನು.
ನೋಡಪ್ಪ, ಚಡ್ಡಿ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಅವಿರೋದ ಹಂಗದನ, ಏನೂ ಮಾಡೋಕ್ಕಾಗಲ್ಲ.
ಏ ಇನ್ನೊಮ್ಮೆ ಅವನ ಹತ್ರ ಯಾವ ಡೀಲ್ ಮಾಡಕ್ಕೆ ಹೋಗಲ್ಲ ಪ್ಯಾಪ ನಾನು. ಏ ಅವ ನಾನು ಒಂಥರ ನೋಡ್ತೀನಿ ಹೋ ಮರೆ, ಅಲ್ಲ ಪ್ಯಾಪ ಹೋಗಲ್ಲ ನಮ್ಗೆ.
ಅವನವನು ಮೊನ್ನೆ ಎಲ್ಲ ಚಲೋ ಇದ್ನಲ್ಲವ, ಹಿಂಗ್ಯಾಕ ಅಂದವ?
ಹೌದು, ಆ ಬ್ಯಾಗಲ್ಲಿ ಏನಿತ್ತಣ್ಣ? ಯಾವ ದೊಡ್ಡ ಇಲ್ಲ ಅನ್ಸುತ್ತ.
ಹಾಂ ಹೌದು, ಹೇಳ್ತೀನಿ
ಕೊಡೋದಿತ್ತು, ಕೊಟ್ಟು ಬಂದೆ. ನನ್ನ ಕೆಲಸ ಮುಗೀತು.
ನೋಡು. ಇಂಥವೆಲ್ಲ ನೋಡಬಾರ್ದು. ಇಂಥವು ನೋಡಿ ನೋಡಿನ ನಿನ್ನ ಚಸ್ಮಾ ಬಂದವು, ಮತ್ತು ಅಂಥವು ನೋಡಕತ್ತಿಲ್ಲ.
ಆಯ್ತಣ್ಣ, ಈಗ ಒಂದು ವಿಡಿಯೋ ನೋಡ್ತೀನಿ ಅಷ್ಟೇ.
ಎಷ್ಟು ಹೇಳಿದ್ರು ಅಷ್ಟ ನಿಂಗೆ. ಏ ಬಾಯಿಲ್ಯ
ಏನಣ್ಣ?
ನೋಡ, ಇವತ್ತು ದೀಪಾವಳಿ ಐತಿ, ಎಷ್ಟೊತ್ತಿದ್ರೆ ಈ ಡೀಲ್ ಮುಗಿಸಬೇಕು.
ಅವಂಗೆ ಅವಾಗಲೇ ಕೊಟ್ಟು ಬಂದ್ನಲ್ಲ ಹೋಗಿ.
ಅವನ ಕೈ ಕೊಟ್ಟಿದ್ದು ಬರೀ ಒಂದು ಪ್ಯಾಕೆಟ, ಇನ್ನೂ ಜಗ್ಗ ಮಾಲ್ ಹಂಗೈತಿ. ಆದಷ್ಟು ನೀವು ಇವತ್ತು ಎಷ್ಟೊತ್ತಿದ್ರು ಸೇಲ್ ಮಾಡಲೇಬೇಕು.
ಸರಿ ಆಯ್ತಣ್ಣ.
ನಿಂಗೆ ನಿನ್ನೆ ಎಗ್ರೆಸ್ ತರಕ್ಕೆ ರೊಕ್ಕ ಕೊಟ್ಟಿತ್ತಲ್ಲ, ಎಷ್ಟು ಉಳ್ದತ್ತ ಅದ್ರಾಗ? ಹೊಳ್ಳಿ ಕೊಟ್ಟೆ ನಮಗನ?
30 ರೂಪಾಯಿ ಅಷ್ಟೇ ಹೋಯ್ತು, ಅದು ಖರ್ಚಾತು.
ಹಾಂ, ಏನು ಮಾಡಿ ಅದನ್ನು?
ಇವತ್ತು ದೀಪಾವಳಿ ಇತ್ತಲ್ಲ, 30 ರೂಪಾಯಿಂದ 30,000 ಮಾಡೋಣ ಅಂತ ಹೋದೆ, ಖರ್ಚಾತು.
ಹೋಗ್ಲಿ ಬಿಡ, ನನ್ನ ಶಿಷ್ಯ ಅಲ್ಲ, ದೊಡ್ಡದಾಗಿ ಯೋಚನೆ ಮಾಡಿ. ಹೋಗು, ಆ ಹಲ್ಕಟ್ಟಂಗೆ ಕರ್ಕೊಂಬೋಗು.
ಏ ನಾವಾಗಲ್ಲ ಪಾಪ, ಅವನು ಮುಖ ಬಿಡು, ನಾವು ಮುಖಂದಿರ್ತಾನೆ. ಏ ನಾವಾಗಲ್ಲಪ್ಪ.
ಏ ಫೋನ್ ಮಾಡಿ ಹೇಳ್ತನಂತ ಹೋಗು, ಬಟ್ಟೆ ಹಾಕಿ ಅಂತ ಹೇಳ್ತ ಹೋಗು, ಅವಂಗ ಕರ್ಕೊಂಬೋಗ ಅವನ.
ಅಲ್ಲ, ಅಲ್ಲಿಗೆ ಹೋಗಿ ಯಾಕೆ ಕರ್ಕೊಂಬರಕ್ಕ ಅವನ? ಇಲ್ಲೇ ಫೋನ್ ಹೇಳತ್ತಾನ ಬರ್ತಾನೆ.
ಆದ್ರೂ ಭಾಳ ಶಾಣೆ ಆಗಿಬಿಟ್ಟು ಬಿಡು, ನನ್ನ ಶಿಷ್ಯ ಅಂತೇಳಿ ಕೇಳಕ್ಕೆ ಹೆಮ್ಮೆ ಆಗುತ್ತೆ. Keep it up.
ಹಲೋ ಇವ. ಹಾಯ್ ಬ್ರೋ. ಬರಪ್ಪ ಟಿವ ಬಾ. ಏನು ಫೋನ್ ಮಾಡ್ಕರ್ ಬಾ. ಏನು ರೂಮ್ನಾಗ ವಿಚಿತ್ರ ಮಕ್ಕಂಡಿರ್ತಿ ಅಂತಲ್ಲ? ಅದ ಶೆಕೆ ಜಾಸ್ತಿ ಅಂತಂದು. ಅಲ್ಲೋ, ಶೆಕೆ ಆದ್ರ ಚಡ್ಡಿಯಾರ ಹಾಕೋಬೇಕು ಇಲ್ಲ ಬಾಗ್ಲಾರ ಹಾಕೋಬೇಕು. ಆ ಮೈಗಲ್ ಮಗ ಬುಡ್ಗಪ್ಪ ಬಾಲ್ ಹಾಕೊಂಡು ಹೋಗಂತ ಹೇಳಿದ್ದ, ಹಾಕೊಂಡು ಹೋಗಿದ್ದಿಲ್ಲ ನಾವ. ಬುಡ್ಕಪ್ಪ, ನೀವು ಏನು ಮಾಡತ್ತಿದ್ರಿ ರಾತ್ರಿ ಒಂದ ರೂಮ್ನ್ಯಾಗ? ಅದ ಇಸ್ಪೀಟ್ ಅಟ್ಟಾಡ ಆಗತ್ತಿದ್ದಿಲ್ಲ. ಇನ್ಮಿಂದ ಸ್ವಲ್ಪ ಹುಷಾರಿರ್ಬೇಕು ನಾವು. ಹಾಂ, ಇವ ನಿಂಗೆ ಸ್ಯಾಂಪಲ್ ಕೊಟ್ಟಿದ್ದ, ಏನು ಮಾಡಿದೆ ಅದನ್ನು? ಸೇಲ್ ಮಾಡಿದೆ ಇಲ್ಲ? ಇಲ್ಲ, ಇಲ್ಲ ಸೇಲ್ ಮಾಡಿಲ್ಲ. ಐತಿ, ಈಗ ಹೋಗಿ ಮಾಡ್ತೀನಿ. ಏ, ನಿಂಗೆ ಜಲ್ದಿ ಸೇಲ್ ಮಾಡ್ಬೇಕಂತ ಹೇಳಿದ್ನಿಲ್ಲ? ಹಾಂ, ಇನ್ನೂ ಸ್ಯಾಂಪಲ್ ಐಟಮ್ ಸೇಲ್ ಮಾಡಿಲ್ಲ ಅಂದ್ರೆ ಹೆಂಗೆ? ಇನ್ನೂ ಭಾಳ ಐತೆ ಮಾಲ್ ಸೇಲ್ ಮಾಡೋದು. ಯಾವಾಗ ಸೇಲ್ ಮಾಡ್ತೀವಿ ಅವನ್ನೆಲ್ಲ? ಅಣ್ಣ, ಇವತ್ತು ಎಷ್ಟೊತ್ತಿಗೆ ಆದರೂ ನಾನು ಡೀಲ್ ಮಾಡ್ತಾನ. ಮಾಡಲೇಬೇಕು. ಏ ಬಸ್ಸ, ನಿನಗೆ ಕೊಟ್ಟರೆ ಡೀಲ್ ನೀ ಕಂಪ್ಲೀಟ್ ಮಾಡಿ ನಡಿ. ಇವತ್ತು ಎಷ್ಟತ್ರ ಅಲ್ಲಿ ಐಟಮ್ ಉಳಿಸ್ಕೊಂಬರ ಅಂತಾಗಿಲ್ಲ ಹೇಳಿ ನೋಡು. ಅಷ್ಟು ಐಟಮ್ ಖಾಲಿ ಮಾಡ್ಕೊಂಡ ಬರ್ಬೇಕು, ಭಾಳ ಪ್ರಾಬ್ಲಮ್ ಆಗುತ್ತೆ ನೋಡ. ನಿಂಗಿದ್ದ ಕಡೆ ವಾರ್ನಿಂಗ್, ಇವತ್ತೇನ್ರ ನೀ ಅದನ್ನು ಸೇಲ್ ಮಾಡ್ಲಿಕ್ಕಂದ್ರ ಚಡ್ಡಿ ಹಾಕಕ್ಕೂ ಬಂದಿರಬಾರ್ದು ಮಗನ, ಹಂಗೆ ಮಾಡ್ತೀನಿ ನೋಡು ಮತ್ತೆ. ಹೋಗ. ಸರಿ, ಬಾಯ್ ಬಾಯ್.
ಏನು ಮಾಡ್ತೀಯಣ್ಣ, ಗೊತ್ತಾಗೋಲ್ತು.
ಗುಂಟೂರು ಮೆಣಸಿನಕಾಯಿ ಪ್ರಯೋಗ. ಅದ ಹೇಳಕ್ಕೂ ಬಂದಿರಬಾರ್ದು, ಕುಂದ್ರಕ್ಕೂ ಬಂದಿರಬಾರ್ದು.
ಹ್ಞೂ, ಆಯ್ತಣ್ಣ.
ಏನು ಇವರು ಇಷ್ಟೊತ್ತಾದರೂ ಬರಲಿಲ್ಲಲ್ಲ? ಏನಾರ ಪ್ರಾಬ್ಲಮ್ ಏನಾರ ಆಗೈತು ಏನು ಕತಿ? ಏನು ಪೊಲೀಸರು ಏನಾರ ಹಿಡ್ಕೊಂಡು ಹೋದ್ರೇನು? ಏನು ಗೊತ್ತಾಗಲ್ತು. ಹಾಂ, ಬಂದ್ರ.
ಅಣ್ಣ, ನಮ್ಮಿಂದ ಈ ಡೀಲ್ ಮಾಡೋಕ್ಕಾಗಲಿಲ್ಲ, ಬರೀ 4 ಪ್ಲೇಟ್ ಅಷ್ಟೇ ಹೋದು.
ಏ, ನಿಂಗೆ ಜಲ್ದಿ ಸೇಲ್ ಮಾಡ್ಬೇಕಂತಂದು ಹೇಳಿದ್ನಿಲ್ಲ. ಗೊತ್ತಣ್ಣ, ಆದರೂ ನಮ್ಮ ಕೈ ಸೇಲ್ ಮಾಡೋಕ್ಕಾಗಲಿಲ್ಲಣ್ಣ. ಸಾರಿ ಅಣ್ಣ, ಮಾಲೆಲ್ಲ ಹಂಗೆ ಉಳ್ಕೊಂಬಿಟ್ಟೈತಿ. ನಿಮಗೆ ಕೊಟ್ಟಿರೋ ಡೀಲ್ ಮುಗ್ಸೋಕ್ಕಾಗ್ಲಿಕ್ಕಂದ್ರೆ ಹೋಗಿ ಬಳಿ ತೊಟ್ಕೊಳ್ರಿ ಇಬ್ಬರು.
ಸರಿ ಅಣ್ಣ.
ನನ್ನ ಕಣ್ಣಿದ್ರಿಗೆ ಕಾಣಿಸ್ಕೊಬೇಡ್ರಿ. ಇವ್ರ ಕೈಯಲ್ಲಿ ಈ ಕೆಲಸ ಮಾಡೋಕ್ಕಾಗಲ್ಲ ಅನ್ಸುತ್ತೆ. ಫೀಲ್ಡ್ಗೆ ನಾನೇ ಎಳಿಬೇಕು. ಬರ್ರಿ ಅಕ್ಕಾರ, ಚಾಪುಡಿ ಬಂದಾವ್ರಿ, ಸಸ್ತ ಒಳಗ ಮಸ್ತ್ ಮಾಲ್ರಿ. ಬರ್ರಿ ಅಕ್ಕಾರ, ಬರ್ರಿ ಬರ್ರಿ, ಚಾಪುಡಿ ಬಂದತ್ ಬರ್ರಿ.
ರಾತ್ರಿ ಏನೈತಿ? ನಮ್ಮಣ್ಣ ಬರ್ರಿ ರಾತ್ರಿ ಐತಿ ಅಂತಂದ, ಒಟ್ಟಿಗೆ ಏನು ಗೊತ್ತಾಗಲ್ತ ನಂಗೆ.
ಅದು ಇವತ್ತು ದೀಪಾವಳಿ ಐತಲ್ಲ.
अंदर बाहर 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 अंदर बाहर।